ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಚುನಾವಣೆ 2024 ಸಂಬಂಧಪಟ್ಟಾಗೆ 9 ST reserved Ballari constituency ಸಂಬಂಧಪಟ್ಟಾಗೆ 12ನೇಯಿಂದ 19ನೇ, 12 ಏಪ್ರಿಲಿಂದ 19 ಏಪ್ರಿಲ್ವರೆಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇತ್ತು. 12ರಿಂದ 19ವರೆಗೆ ನಮಗೆ ಒಟ್ಟಾರೆ 19 ಅಪ್ಲಿಕೇಶನ್, 11 ಅಭ್ಯರ್ಥಿಯಿಂದ 19 ನಾಮಿನೇಷನ್ ಪತ್ರವನ್ನು ಸಲ್ಲಿಕೆ ಆಗಿತ್ತು. 20ನೇ ತಾರೀಕು ನಾಮಾಂಕನ ಪತ್ರದ ಸ್ಕ್ರೂಟಿನಿ ದಿನಾಂಕ ಇತ್ತು. ಸೊ ಸ್ಕ್ರೂಟಿನಿ ಇರುವಾಗ ನಮ್ಮಲ್ಲಿ ಇರ್ತಕ್ಕಂಥ 19 ನಾಮಿನೇಷನ್ ಪೇಪರ್ಗಳನ್ನು ನಾವು ಸ್ವೀಕರಿಸಿದ್ದೀವಿ. ಒಟ್ಟಾರೆ 20ನೇ ತಾರೀಕುವರೆಗೆ 11 ಅಭ್ಯರ್ಥಿಗಳದ್ದು ಹೆಸರು ಫೈನಲೈಸ್ ಆಗಿತ್ತು. ಇವತ್ತು 11ರಿಂದ 3ವರೆಗೆ ನಾಮಪತ್ರವನ್ನು ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇತ್ತು. ಒಬ್ಬರು ಪಕ್ಷೇತರ ಅಭ್ಯರ್ಥಿ ಶ್ರೀಮತಿ ಬಿ ಭಾಗ್ಯಲಕ್ಷ್ಮಿ ಅವರು ಅವರ ನಾಮಪತ್ರವನ್ನು ವಾಪಸ್ ತಗೊಂಡಿದ್ದಾರೆ. ಇವಾಗ ಒಟ್ಟಾರೆ 10 ಅಭ್ಯರ್ಥಿ ನಮ್ಮ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಾಗೆ ನಮ್ಮ 9 Ballari ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಿರ್ತಾರೆ. ಅವ್ರಿಗೆ ಈಗಾಗಲೇ ಕ್ಯಾಂಡಿಡೇಟ್ಸ್ಗೆ ನಾವು ಸಿಂಬಲ್ಸ್ ಕೂಡ ಈಗಾಗಲೇ ಅಲಾಟ್ ಮಾಡಿದ್ದೀವಿ. ಸೊ this form 7A ಇವಾಗ ಪೋಸ್ಟಲ್ ಏನು ನಮ್ಮದು ಬ್ಯಾಲೆಟ್ ಪೇಪರ್ ಇದೆ, ಅದನ್ನು ನಾವು ನಮಗೆ ಡೇ ಆಫ್ಟರ್ ಟುಮಾರೋ ಬಂದ್ಬಿಡುತ್ತೆ. ಸೊ ಸಿಂಬಲ್ ಅಲೋಕೇಶನ್ಗೆ will be authorised ಆಗಿ ನಾವು ನಿಮಗೆ ಒಂದು ಇನ್ಫಾರ್ಮೇಷನ್ ಮೆಸೇಜ್ ಆಗಿ ಕೊಟ್ಬಿಡ್ತೀವಿ. ಸೊ ಈಗ ಸದ್ಯಕ್ಕೆ ನಮ್ಮಲ್ಲಿ 10 ಅಭ್ಯರ್ಥಿಯವರು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿರ್ತಾರೆ. ಅದರಲ್ಲಿ 3 ಜನ ನ್ಯಾಷನಲ್ ಪಾರ್ಟಿಯಿಂದ ಇದ್ದಾರೆ, 4 ಜನ registered unrecognised political party RUPP, ಅಂದರೆ ಎಲೆಕ್ಷನ್ ಕಮಿಷನಲ್ಲಿ ರಿಜಿಸ್ಟರ್ ಆಗಿರ್ತಾರೆ, ಆದರೆ ಅವ್ರಿಗೆ ಯಾವುದೇ ರೀತಿ ರೆಕಗ್ನಿಷನ್ ಇರಲ್ಲ. ಸೊ ಅಂಥ 4 ಅಭ್ಯರ್ಥಿಗಳು RUPP ಸಂಬಂಧಪಟ್ಟವರು ಮತ್ತು 3 ಜನ ಇಂಡಿಪೆಂಡೆಂಟ್ ಪಕ್ಷೇತರ ಅಭ್ಯರ್ಥಿ ಆಗಿರ್ತಾರೆ. ಸಮಾಜ್ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ. ಈ ನಮ್ಮ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಾಗೆ 3 ಜನ ನ್ಯಾಷನಲ್ ಪಾರ್ಟಿಯವರು ಪಾರ್ಟಿಸಿಪೇಟ್ ಆಗಿದ್ದಾರೆ.
ಭಾಗ್ಯಲಕ್ಷ್ಮಿ ಅಂದ್ರೆ ಶ್ರೀರಾಮುಲು ಅವ್ರ ಏನು ಪತ್ನಿ?
ಹಾಂ, ಹೌದು ಹೌದು ಹೌದು.
ನಾವು.
ಸರ್, ಚುನಾವಣೆ ಸಂದರ್ಭದಲ್ಲಿ ಇವರು ಶ್ರೀರಾಮುಲು ಅವರ ಇವರು ಅಡ್ವೊಕೇಟ್ ಬಂದು ಜೋಯಿಷರು ಅಂತ ಹೇಳಿ ಅಬ್ಜೆಕ್ಷನ್ ಹಾಕಿದ್ರು ಸರ್.
ಹಾಂ ಹಾಂ ಹೌದು.
ಅದೇನು ಜಿನೈನ ಅಥವಾ ತಮ್ಗೇನು ಮತ್ತೆ ಏನಾದ್ರು ಪರಿಶೀಲನೆ?
ಸ್ಕ್ರೂಟಿನಿ ಸಂಬಂಧಪಟ್ಟಾಗೆ ಸ್ಕ್ರೂಟಿನಿ ಮಾಡೋದು ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ಮತ್ತು ಆನರಬಲ್ ಸುಪ್ರೀಂ ಕೋರ್ಟ್ ಅವ್ರದ್ದು ಗೈಡ್ಲೈನ್ಸ್ ಇದೆ. ಸೊ ಆ ಗೈಡ್ಲೈನ್ ಸಂಬಂಧಪಟ್ಟಾಗೆ ಯಾವುದಾದ್ರೂ ಅಬ್ಜೆಕ್ಷನ್ ಇದ್ದರೆ, ಆ ಗೈಡ್ಲೈನ್ಸಲ್ಲಿ ಇರ್ತಕ್ಕಂಥ ಅಬ್ಜೆಕ್ಷನ್ ಅಂದರೆ ಅವರು ಮೇಜರಾಗಿ ಕೊಟ್ಟಿದ್ದು ಅಬ್ಜೆಕ್ಷನಲ್ಲಿ ಅವ್ರದ್ದು ಫಾರ್ಮ್ಯಾಟ್ ಸರಿ ಇರಲಿಲ್ಲ ಮತ್ತು ಅವರು ಡೇಟ್ ಏನು ಬರ್ಸಿದ್ರು ಅದು ಸರಿ ಇರಲಿಲ್ಲ ಅಂತ ಟೈಪೋಗ್ರಾಫಿಕಲ್ ಮತ್ತು ಅನ್ಸಬ್ಸ್ಟ್ಯಾನ್ಷಿಯಲ್ ಅಂದರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸಬ್ಸ್ಟ್ಯಾನ್ಷಿಯಲ್ ಎರರ್ ಇರಬೇಕು ಅಂತ ಇತ್ತು. ಮತ್ತು ಇನ್ನೊಂದು ಏನು ಅಬ್ಜೆಕ್ಷನ್ ಅವರು ಹಾಕಿದ್ರು, ಅವರು ಏನು ಅಫಿಡವಿಟ್ ಫೈಲ್ ಮಾಡಿದ್ದಾರೆ ಅದರಲ್ಲಿ ಇರ್ತಕ್ಕಂಥ ಮಾಹಿತಿ ಸರಿ ಇಲ್ಲ. ಮತ್ತು ಇನ್ನೊಬ್ಬರು ಅವ್ರದ್ದು ಕಾಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡ್ ಇಲ್ಲ ಅಂತ ಕೇಳಿದರು. ಅಫಿಡವಿಟಲ್ಲಿ ಯಾವುದೇ ಕಾಲಮ್ ಖಾಲಿ ಬಿಡಬಾರ್ದು. ಯಾವುದೇ ಅಭ್ಯರ್ಥಿ ಅವರು ಏನು ಫಾರ್ಮ್ 26 ಅಂತ ನಾವು ಹೇಳಿರ್ತೀವಿ ಅಫಿಡವಿಟ್, ಆ ಅಫಿಡವಿಟನ್ನು ಕಂಪ್ಲೀಟ್ ತುಂಬಬೇಕು, ಯಾವುದು ಕಾಲಮ್ ಖಾಲಿ ಬಿಡಬಾರ್ದು. ಅವರು ಏನು ಡಿಕ್ಲರೇಷನ್ ಮಾಡಿರ್ತಾರೆ ಅದರ ಸಂಬಂಧಪಟ್ಟಾಗೆ ಅದು ನಿಜನಾ ಸುಳ್ಳು ಅಥವಾ ಇನ್ಕರೆಕ್ಟ್ ಇನ್ಫಾರ್ಮೇಷನ್ ಇದೆಯಾ ಅನ್ನುವ ಅದನ್ನು ನಾವು ಸ್ಕ್ರೂಟಿನಿ ಸಮಯದಲ್ಲಿ ಚೆಕ್ ಮಾಡಲ್ಲ. ನಾವು ಏನು ಚೆಕ್ ಮಾಡ್ತೀವಿ, ಫಾರ್ಮೆಟ್ ಕರೆಕ್ಟ್ ಇರಬೇಕು, ಫಾರ್ಮೆಟಲ್ಲಿ ಪ್ರತಿಯೊಂದು ಮಾಹಿತಿ ಅವರು ಕೊಟ್ಟಿರಬೇಕು. ಮತ್ತು ಈವನ್ ಕಾಸ್ಟ್ ಸಂಬಂಧಪಟ್ಟಾಗೆ, ಕಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗೆ ಸ್ಕ್ರೂಟಿನಿ ಸಮಯದಲ್ಲಿ ನಾವು ಕಾಸ್ಟ್ ಸರ್ಟಿಫಿಕೇಟು ನೈಜತೆ ಪರಿಶೀಲನೆ ಮಾಡೋದಿಲ್ಲ. ಅದು ಯಾವ ಉದಾಹರಣೆಗೆ ಗ್ರೇಡ್ 2 ತಹಸೀಲ್ದಾರ್ ಅಥವಾ ಗ್ರೇಡ್ 1 ತಹಸೀಲ್ದಾರಿಂದ ಇಶ್ಯೂ ಆಗಿರಬೇಕು ಮತ್ತು RD number ಇರಬೇಕು, ಅದನ್ನೇ ನಾವು ಚೆಕ್ ಮಾಡ್ತೀವಿ. ಅದು ಬಿಟ್ಟು ಇದು ಅಭ್ಯರ್ಥಿ ಕಾಸ್ಟ್ ಯಾವುದು, ಕಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದು ಯಾವುದು, ಅದನ್ನು ನಾವು ಸ್ಕ್ರೂಟಿನಿ ಸಮಯದಲ್ಲಿ ಚೆಕ್ ಮಾಡಲ್ಲ. ಹಾಗಾಗಿ ಅವ್ರು ಏನು ಅಬ್ಜೆಕ್ಷನ್ ಮಾಡಿದರು ಅದನ್ನು ನಾನು ಓವರ್ ರೂಲ್ ಮಾಡಿದ್ದೆ.
ಫಾರ್ವರ್ಡ್ ಮಾಡಿದ್ರಿ ಸರ್? ಅಲ್ಲ, ಅಬ್ಜೆಕ್ಷನ್ಸ್.
ಅದೇ ಓವರ್ ರೂಲ್ ಅಂದರೆ did not accept.
ಓಕೆ ಓಕೆ
Election commission ಅವರು ಕೊಟ್ಟಿರ್ತಾರೆ ಮತ್ತು ಅದನ್ನು ಕಂಪ್ಲೀಟಾಗಿ ತುಂಬಿಸಿರ್ಬೇಕು, ಅವರು ಖಾಲಿ ಬಿಡಬಾರ್ದು.
ಅಂದ್ರೆ ನೆಕ್ಸ್ಟ್ ಅವರು ಫರ್ದರ್ ಅಪೀಲ್ ಕೂಡ ಹೋಗ್ಬೋದು, ಹಾಕೋಬೋದು.
ಹಾಂ, ಅವರು ಎಲೆಕ್ಷನ್ ಪಿಟಿಷನ್ ಹಾಕೋಬೋದು.
ಸರ್, ಇಲ್ಲಿಯವರೆಗೆ ಒಟ್ಟಾರೆ ಎಷ್ಟು ಚುನಾವಣಾ ಇದ್ರದ್ದು ಉಲ್ಲಂಘನೆ ಕೇಸ್ಗಳಾಗಿದ್ದಾವೆ? ಪಕ್ಷಗಳ ಮೇಲಾಗಿದೆಯಾ ಅಥವಾ ಯಾವ್ಯಾವ ಪಕ್ಷಗಳ ಮೇಲಾಗಿದೆ?
ಅದು ನನ್ನ ಹತ್ರ ಈಗ ಇಲ್ಲ, ನಾನು ಸೆಪ್ರೇಟಾಗಿ ಕೊಡಿಸ್ತೀನಿ.
ಹಾಂ ಸರ್.
ತುಕಾರಾಮ್ ಅವರು ಕೊಡ್ತೀನಿ ಇನ್ಫಾರ್ಮೇಷನ್
ಆಮೇಲೆ ಅದೊಂದು, ಆಮೇಲೆ ಇಲ್ಲಿಯವರೆಗೂ ಕೂಡ ಎಷ್ಟು ಹಣ ವಶಪಡಿಸ್ಕೊಂಡ್ರು ಸರ್?
ಅದು ಕೂಡ ಇದೆ.
ಟೋಟಲ್ ಒಟ್ಟಾರೆ
ಸರಿ, 8 ಕೋಟಿ 9 ಲಕ್ಷ ಏನೋ ಆಗಿರಬೇಕು. ನಾನು ಕರೆಕ್ಟ್ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಕೊಡ್ತೀನಿ.
ಸರ್, ಅದು ಹೇಮಾ ಜ್ಯುವೆಲರ್ಸ್ ಇದು ಮಾಡಿದ್ರಲ್ಲ, ಅದು ಐಟಿಗೆ ಏನಾದರೂ ರಿಪೋರ್ಟ್ ರೆಫರೆನ್ಸ್ ಮಾಡಿದ್ರಿ ಏನು ಸರ್?
ಹಾಂ ಹೌದು, ಈಗಾಗಲೇ ಪೊಲೀಸ್ ಇಲಾಖೆಯಿಂದ ITನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಾಯಿತು. IT ಇಲಾಖೆನವರು ಕೋರ್ಟಲ್ಲಿ ಆ ಹಣವನ್ನು ನಮಗೆ ಜಮಾ ಮಾಡಿ ಅಂತ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದಾರೆ.
ರೆಫರೆನ್ಸ್ ಮಾಡೋದು
ಸೊ ಕೋರ್ಟಿಂದ ಅದು ಆದೇಶ ಆಯಿತು ಅಂದರೆ ಆ ಅಮೌಂಟನ್ನು ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ.
ಹ್ಯಾಂಡ್ ಓವರ್ ಮಾಡಿ.
ಹೌದು,
ಅಲ್ಲ, ಅವರು ತನಿಖೆ ಸ್ಟಾರ್ಟ್ ಮಾಡಿದ್ದಾರೆ ಸರ್, IT ಅವರು
ಅವರು ಸೆಪ್ರೇಟಾಗಿ ಅವ್ರದ್ದು ತನಿಖೆ ನಡೆಸ್ತಾರೆ, ಮಾಡಿರ್ಬೋದು.
ಸ್ಟಾರ್ಟ್ ಮಾಡಿದ್ದಾರೆ ಅವರು.
ನನಗೆ ಅದ್ರ because ಅದು ಒಟ್ಟಾರೆ ಒಂದೇ ಕೇಸ್ ಆಗಿದ್ದರಿಂದ ಅದನ್ನು ಇನ್ಕಮ್ ಟ್ಯಾಕ್ಸ್ಗೂ ಅದೇ ದಿವಸ ಪೊಲೀಸ್ ಇಲಾಖೆನವರು ತಿಳಿಸಿದ್ರು.
ಅದೇ ಅವರು 10 ಲ್ಯಾಕ್ಸು ಐಟಿಗೆ ಹ್ಯಾಂಡ್ ಓವರ್ ಮಾಡಬೇಕಂತ ಇದ್ದಾರೆ.
ಹೌದು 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 ಹೌದು, ಅದೇ ಕೋರ್ಟ್ಗೆ ಜಮಾ ಆಗಿದ್ದರಿಂದ ಕೋರ್ಟಿಂದ ಅದನ್ನು ಬಿಡಿಸಿ ಇನ್ಕಮ್ ಟ್ಯಾಕ್ಸ್ನವರು ತಗೋತಾರೆ.
ಒಟ್ಟು ಸರ್, ಒಟ್ಟು ತನಿಖೆ ಸ್ಟಾರ್ಟ್ ಆಗಿದೆ IT.
ಹಾಂ, ಹೌದು ಹೌದು ಹೌದು.
ಸರ್, ಕೆಲವೊಂದು ಅಬ್ಜೆಕ್ಷನ್ಸ್ ಕೂಡ ಆದವು.
ಹ್ಞೂ ಹ್ಞೂ
ಅಂದರೆ ಈಗ ಒಂದು ಇತ್ತೀಚೆಗೆ BJP ಪ್ರತಿಭಟನೆ ಆಗಿರ್ಬೋದು ಕೆಲವೊಂದು ವಿಚಾರಗಳಲ್ಲಿ ಸರ್, ಅದೇನು ಕೆಲವೊಂದು ತಮಗೂ ಕೂಡ ಮನವಿ ಸಲ್ಲಿಸಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ವಿ ಕೆಲವೊಂದು ಅಧಿಕಾರಿಗಳು.
ಹ್ಞೂ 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 ಹ್ಞೂ
ಸರ್, ಅದು ಏನಾಯಿತು ಸರ್?
ಅದಕ್ಕೆ ಈಗಾಗಲೇ EC ನಮ್ಮ CO ಆಫೀಸಿಂದ ಇದು ಬಂದಿತ್ತು. ಅದರ ಬಗ್ಗೆ ಸಮಗ್ರವಾಗಿ ವರದಿ ನಾನು ಪೊಲೀಸ್ ವರಿಷ್ಠಾಧಿಕಾರಿಯಿಂದ ವರದಿ ತಗೊಂಡಿದ್ದೆ. ಮತ್ತು ನಮ್ಮ ಉಪ ಚುನಾವಣಾಧಿಕಾರಿ 93 ಮತ್ತು 94 ಅಂದರೆ ಸಿಟಿ ಮತ್ತು ರೂರಲ್ ಇಬ್ಬರಿಂದನೂ ರಿಪೋರ್ಟ್ ತಗೊಂಡಿದ್ದೀನಿ. ಆ ಸಂಬಂಧಪಟ್ಟಾಗೆ ಆ ದಿವಸ ಏನು ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅದಕ್ಕಿಂತ ಜಾಸ್ತಿ ವೆಹಿಕಲ್ ಇತ್ತು ಅಂತ ಕಂಪ್ಲೇಂಟ್ ಆಗಿತ್ತು. ಅದಕ್ಕೆ ಕೋರ್ಟಿಂದ ಪರ್ಮಿಷನ್ ತಗೊಂಡು ಒಂದು FIR ಕೂಡ ಮಾಡಲಾಗಿದೆ. ಮತ್ತು ಆ ದಿವಸ ನಮ್ಮ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಮತ್ತು ಫ್ಲೈಯಿಂಗ್ ಸ್ಕ್ವಾಡ್ ಏನಿರ್ತಾರೆ ಅವರು ಕಂಪ್ಲೀಟ್ ಕಾರ್ಯಕ್ರಮದ ವಿಡಿಯೋ ತಗೊಂಡು ಅದಕ್ಕೆ ಸಂಬಂಧಪಟ್ಟಾಗೆ ಎಕ್ಸ್ಪೆಂಡಿಚರನ್ನು ಕ್ಯಾಂಡಿಡೇಟ್ ಹೆಸರಲ್ಲಿ ಬುಕ್ ಮಾಡಿದ್ದಾರೆ.
ಸರ್, ಈಗ FIR ಅಂತ ಕೋರ್ಟ್, ಪ್ರತಿಯೊಂದು ಕೋರ್ಟ್ನಿಂದ ಪರ್ಮಿಷನ್ ತಗೊಂಡು ಯಾರು?
ನಾನ್ ಕಾಗ್ನಿಸಬಲ್ ಅಫೆನ್ಸ್ ಇದ್ದರೆ ಕೋರ್ಟಿಂದ ಪರ್ಮಿಷನ್ ತೊಗೊಂಡು FIR ಮಾಡಬೇಕು.
ಕಗ್ನೈಸಬಲ್. ಹಾಂ ಸರ್. ಹ್ಞೂ
ಸೊ ಅದನ್ನು ಕೋರ್ಟಿಂದ ಪರ್ಮಿಷನ್ ತೊಗೊಂಡು ನಾವು FIR ಮಾಡಿದ್ದೀವಿ.
ಸರ್,
188 ಏನು ಇರಬೇಕು ಸೆಕ್ಷನ್
ಅಂದರೆ ಪರ್ಟಿಕ್ಯುಲರ್ ಪರ್ಸನ್ ಮೇಲೆನಾ ಅಥವಾ ಪಕ್ಷದ ಮೇಲೆ?
ಆರ್ಗನೈಸರ್ ಮೇಲೆ.
ಆರ್ಗನೈಸರ್.
ಸೊ ನಮಗೆ ಯಾರು ಪರ್ಮಿಷನ್ ಕೇಳಿರ್ತಾರೆ,
ಓಕೆ ಓಕೆ.
ಅವ್ರ ಮೇಲೆ.
ನಮ್ಮ ಹತ್ರ ಪರ್ಮಿಷನ್ ಕೇಳಿದ್ದಕ್ಕೆ ಪಕ್ಷದಿಂದ ಒಬ್ಬರು ಬಂದು ಅರ್ಜಿ ಹಾಕಿರ್ತಾರೆ, ನಾವು ಇಷ್ಟು ವೆಹಿಕಲ್ ಯೂಸ್ ಮಾಡ್ತೀವಿ, 10 ವೆಹಿಕಲ್ ಅಥವಾ 15 ವೆಹಿಕಲ್ ಯೂಸ್ ಮಾಡ್ತೀವಿ ಅಂತ ಏನು ಪರ್ಮಿಷನ್ ತೊಗೊಂಡಿರ್ತಾರೆ. ಅದಕ್ಕದು ಏನಾದರೂ ವೈಲೇಷನ್ ಆದರೆ ಯಾರು ಪರ್ಮಿಷನ್ ಕೇಳಿರ್ತಾರೆ ಅವ್ರ ಮೇಲೆ ನಾವು FIR ಮಾಡ್ತೀವಿ.
ಅವ್ರ ಮೇಲೆ.
ಸರ್, ಇನ್ನೊಂದು ಆರೋಪ ಮಾಡಿದ್ರೆ ಸರ್, ಅದು ಅಂದರೆ ASP ಅವ್ರ ಬಗ್ಗೆನೂ ಕೂಡ ಒಂದು ಆರೋಪ ಮಾಡಿ ತಮಗೂ ಲೆಟರ್ ಕೊಟ್ಟಿದ್ದೀನಿ ಅಂತ, ಅದು
ಅದಕ್ಕೂ SP ಅವರಿಂದ ನಾನು ವರದಿ ತೊಗೊಂಡಿದ್ದೆ. ಆ ದಿವಸ ಏನು ಅವ್ರದ್ದು ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಪ್ರಕಾರ ಅವರು ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಅದಕ್ಕೆ CO ಆಫೀಸ್ಗೂ ರಿಪ್ಲೈ ನಾನು ಈಗಾಗಲೇ ಕಳಿಸಿದ್ದೀನಿ.
State CO.
ಹಾಂ, CO ಅಂದರೆ ಚೀಫ್ ಎಲೆಕ್ಟರಲ್ ಆಫೀಸರ್ ಕರ್ನಾಟಕ ಸ್ಟೇಟಿಗೆ ಆಗಿರ್ತಾರೆ.
ಕರ್ನಾಟಕ ರಾಜ್ಯ ಚುನಾವಣಾ.
ಹೌದು.
ಮತಗಟ್ಟೆಗಳು.
ಮತಗಟ್ಟೆ Ballari ಲೋಕಸಭಾ ಕ್ಷೇತ್ರಕ್ಕೆ 1972, 1972.
ಎಷ್ಟು ಸೂಕ್ಷ್ಮ ಮತಗಟ್ಟೆ?
288 ಇದೆ. ಅದನ್ನು ಕೂಡ ನಾನು ಮಾಹಿತಿ ಕೊಡ್ತೇನೆ. I'll give that information.
ಸರಿ, ಸೆಂಟ್ರಲ್ ಫೋರ್ಸಲ್ಲಿ ಯಾವಾಗ ಬರ್ಬೋದು ಸರ್?
ಸೆಕೆಂಡ್ ಫೇಸ್ ಆದಮೇಲೆ ಬರುತ್ತೆ.
ಹೌದು ಸರ್, ಫಸ್ಟ್ ವೀಕ್ ಮೋಸ್ಟ್ಲಿ ಆದರೆ month end.
ಹಾಂ, ಈಗ ಸದ್ಯಕ್ಕೆ May, ಹಾಂ, ಎಂಡ್ ಆಫ್ ಮಂತ್ 28, 29 ಬರ್ಬೋದು. ಯಾಕೆಂದರೆ ಅಟ್ ಎ ಟೈಮ್ ಇಡೀ ಕಂಟ್ರಿದಲ್ಲಿ ಎಲೆಕ್ಷನ್ ಆಗಿದ್ದರಿಂದ ನಮ್ಗೆ ಸ್ವಲ್ಪ ಲೇಟ್ ಆಗ್ಬೋದು ಬರಲಿಕ್ಕೆ.
ಸರ್, ಈಗ ಚುನಾವಣಾ ವೆಚ್ಚದ ಕ್ಷೇತ್ರ ಅಂತೇಳಿ Ballari ರೂರಲ್ ಸಿಟಿ, ಅದ್ರ ಬಗ್ಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಏನಾದರೂ ಇದೆಯಾ ಸರ್?
ಹೌದು, ಈಗ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 3 FST ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ವಿಡಿಯೋ ಸರ್ವೆಲೆನ್ಸ್ ಟೀಮನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಸೊ ಅವರು ರೌಂಡ್ the clock ಯಾವುದಾದ್ರೂ ನಮ್ಮಿಂದ ಪರ್ಮಿಷನ್ ತೊಗೊಂಡಿದ್ರೆ ಅಥವಾ ಯಾವುದೋ ಒಂದು ಕಡೆ ನಮಗೆ ಏನಾದರೂ ಕಂಪ್ಲೇಂಟ್ ಬಂದರೆ ಅಲ್ಲಿ ಹೋಗಿರ್ತಾರೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಕೂಡ ಹೋಗಿ ನಿಮಗೆ ಯಾವುದೇ ರೀತಿ ಪ್ರಲೋಭನ ಅಥವಾ ಭಯ ಅಥವಾ ಏನಾದರೂ ಆ ರೀತಿ ಸಂದರ್ಭ ಬಂತು ಅಂದರೆ ನಮಗೆ ಮಾಹಿತಿ ಕೊಡಿ ಅಂತ ಅವರು ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಸೊ ಸದ್ಯಕ್ಕೆ ಆ ರೀತಿ ಯಾವುದು ಕಂಪ್ಲೇಂಟ್ ಬಂದಿಲ್ಲ. ಬಂದರೆ we will certainly take action.
ಎಕ್ಸ್ಟರ್ಮೆಂಟ್ಸ್ ಏನೂ ಇಲ್ಲ ಸರ್?
ಎಕ್ಸ್ಟೆಂಡ್ಮೆಂಟ್ ಮಾಡಾಗಿದೆ.
ಅಲ್ಲ, ಈಗ ಎಲೆಕ್ಷನ್ ಅವು ಮುಂಚೆ ಕೊಟ್ಟಿದ್ದು ಮತ್ತೇನಿಲ್ಲ, ಬೇರೆ ಯಾವ ಅಪ್ಲಿಕೇಶನ್ಸ್ ಏನೂ ಇಲ್ಲ?
ಹಾಂ, ಎಲೆಕ್ಷನ್ ಸಂಬಂಧಪಟ್ಟಾಗ ಇಲ್ಲ. ಪೊಲೀಸ್ ಇಲಾಖೆಯಿಂದ ಎಷ್ಟು ಪ್ರಪೋಸಲ್ ಬಂದಿದೆ ಅದಾದಷ್ಟು ಪ್ರಪೋಸಲನ್ನು ಕ್ಲಿಯರ್ ಮಾಡಿದ್ದೀವಿ, ಯಾವುದೂ ಬಾಕಿ ಇಲ್ಲ.
ಎಲ್ಲ.
ಸರ್, ಇತ್ತೀಚಿನ ಬೆಳವಣಿಗೆ ನೋಡುವಂಥ ಸಂದರ್ಭದಲ್ಲಿ ಈಗ ಚುನಾವಣೆ ಘೋಷಣೆ ಪೂರ್ವದಲ್ಲಿ ಯಾವ ಸೆನ್ಸಿಟಿವ್ ಸೂಕ್ಷ್ಮತೆ ಯಾವ, ನಂತರದಲ್ಲಿ ಬೆಳವಣಿಗೆಗಳನ್ನು ನೋಡಿದ್ರೆ ಎಲ್ಲನ ಇನ್ನೂ ಹೆಚ್ಚಿನ ಸೂಕ್ಷ್ಮತೆಗಳು ಕಂಡು ಬಂತ ಈ
ಹ್ಞೂ ಹ್ಞೂ ನಿಜ ಬಗ್ಗೆ ಅದೇ ಈಗ ಸದ್ಯಕ್ಕೆ ನಮಗೆ ಏನೇನು ಮಾಹಿತಿ ಬರ್ತಾ ಇದೆ ನಮ್ಮ ಫೀಲ್ಡ್ ಇದರಿಂದ ಮತ್ತು 1950 ಅಂತ ನಮ್ಮದು ಗ್ರೀವಿಯನ್ಸ್ ಸೆಲ್ ಇದೆ, ಅಲ್ಲಿ ಕೂಡ ಯಾವುದಾದ್ರೂ ಕಂಪ್ಲೇಂಟ್ ಬಂತು ಅಂದರೆ we will take action. ಸದ್ಯಕ್ಕೆ ನಮಗೆ ಪ್ರತ್ಯೇಕವಾಗಿ ಯಾವುದೇ ಪಕ್ಷ ಆಗಲಿ ಅಥವಾ ಅಭ್ಯರ್ಥಿ ಆಗಲಿ ಅವ್ರ ಮೇಲೆ ಈ ರೀತಿ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ. ನೀವು ಕೂಡ ಕೊಡ್ಬೋದು ಅಥವಾ ಜನಪ್ರತಿನಿಧಿಗಳು ಇರ್ಬೋದು, ಜನ ಇರ್ಬೋದು, ಅವ್ರು ನಮ್ಮ ಯಾವುದೇ ರೀತಿ ಯಾವ ರೀತಿ ಕಂಪ್ಲೇಂಟ್ ಕೊಟ್ಟರೆ will certainly take action.
Sir, ಹಲವಾರು ಕಡೆ ಚುನಾವಣೆ ಪ್ರಚಾರಗಳಿಗೆ ಸಣ್ಣ ಮಕ್ಕಳನ್ನು ಬಳಕೆ ಏನಾದರೂ ಶಾಲೆಗಳು.
ಹ್ಞೂ ಅಲ್ಲ, ಯಾವುದೂ ಕಾರಣಕ್ಕೂ ಯಾವುದೇ ಚುನಾವಣೆ ಹಂತದಲ್ಲಿ ಯಾವುದೇ ಚುನಾವಣೆ ಪ್ರಚಾರ ಇರ್ಬೋದು ಅಥವಾ ಈವನ್ ರ್ಯಾಲಿ ಇರ್ಬೋದು, ರೋಡ್ ಶೋ ಇರ್ಬೋದು, ಅದರಲ್ಲಿ ಯಾವುದೂ ಕಾರಣಕ್ಕೂ 18ಕ್ಕಿಂತ ಕಡಿಮೆ ವಯಸ್ಸಿನವರು ಮಕ್ಕಳನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿ ಎಲೆಕ್ಷನ್ ಕಮಿಷನ್ದು ಭಾಳ ಸುರ್ದಿಷ್ಟ ನಿರ್ದೇಶನ ಇದೆ. ಅದರ ಸಂಬಂಧಪಟ್ಟ ಹಾಗೆ ತಮ್ಮದು ಏನಾದರೂ ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ಕೊಡಿ. ಯಾವುದೇ ಅಭ್ಯರ್ಥಿ ಇರಲಿ ಅವ್ರಿಗೆ ನಾವು ಈಗಾಗಲೇ ತಿಳಿಸಿದ್ದೀವಿ, ಮೈನರ್ ಅಂದರೆ ಮಕ್ಕಳನ್ನು ಯಾವುದೂ ಕಾರಣಕ್ಕೂ ಉಪಯೋಗ ಸದ್ಬಳಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ನು ಕೊಟ್ಟಿದ್ದೀವಿ. ಒಂದು ವೇಳೆ ಆ ರೀತಿ ಏನಾದರೂ ಕಂಡು ಬಂತು ಅಂದರೆ ನಾವು ಭಾಳ ಕಠಿಣ ಕ್ರಮ ತಗೋತೀವಿ.
ಸರ್, ಈಗ ಎಲೆಕ್ಟ್ರಲ್ ಪೋಲಿಂಗ್ ಬೂತ್ಗಳಲ್ಲಿ ಬಿಸಿಲು ಭಾಳ ಇರೋಂದರೆ ಏನಾದರೂ ಸ್ಪೆಷಲ್ ಏನಾದರೂ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ?
ಹ್ಞೂ ಪ್ರತಿ ಮತಗಟ್ಟೆಯಲ್ಲಿ ಕುಡಿಯೋ ನೀರಿರುತ್ತೆ, ಟಾಯ್ಲೆಟ್ ವ್ಯವಸ್ಥೆ ಇರುತ್ತೆ, ಮತ್ತು ಎಲ್ಲಿ ಎಲ್ಲಿ ವರಂಡ ಅಂದರೆ ನಿಲ್ಲಕ್ಕೆ ನೆರಳು ಜಾಗ ಇಲ್ಲದೆ ಇರೋ ಜಾಗಕ್ಕೆ ನಾವು ಈಗಾಗಲೇ ಪಂಚಾಯತಿಯಿಂದ ಮತ್ತು ಕಾರ್ಪೊರೇಷನ್ ವತಿಯಿಂದ 21st ಸೆಕೆಂಡಿಂದ ಪ್ರತಿ ಮತಗಟ್ಟೆಗಳಲ್ಲಿ ಶಾಮಿಯಾನ ಹಾಕಿಸ್ತೀವಿ. ಎಲ್ಲಿ ಎಲ್ಲಿ ವರಂಡ ಇಲ್ಲ ಅಂದರೆ ನಿಲ್ಲಕ್ಕೆ ನೆರಳಲ್ಲಿ ಜಾಗ ಇಲ್ಲ ಅಂತ ಸಂದರ್ಭದಲ್ಲಿ ಶಾಮಿಯಾನ ಇದು ಮಾಡ್ತೀವಿ.
ಕೂಲರ್ ಏನು ಹಾಕ್ತಾರೆ ಸರ್? ಬಿಸಿಲು ಭಾಳ ಅಲ್ಲಲ್ಲ, ಫೆಸಿಲಿಟೀಸ್ ಇರ್ಬೋದು.
ಇಲ್ಲ, ಕೂಲರ್ ಹಾಕ್ತಾ ಇಲ್ಲ. ಇಲ್ಲ, ಕೂಲರ್ ಹಾಕ್ತಾ ಇಲ್ಲ.
ಫ್ಯಾನ್ಸ್ ಅಂತೂ ಮಾಡಂಗಿಲ್ಲ.
ಹಾಂ, ಫ್ಯಾನ್ಸ್ ಅಂತೂ ರೂಮಲ್ಲಿ ಇದ್ದೇ ಇರುತ್ತೆ ಮತ್ತು ಹೊರಗಡೆ ಒಂದು ವೇಳೆ ಅಲ್ಲೇ ಸ್ಕೂಲಲ್ಲಿ ಏನಾದರೂ ಸ್ಟ್ಯಾಂಡಿಂಗ್ ಫ್ಯಾನ್ ಇದ್ದರೆ ಅದನ್ನ ಬಳಸ್ಬೋದು. ಸಪ್ರೇಟಾಗಿ ಏನು ಕೊಡ್ತಾ ಇಲ್ಲ.
ಸರಿ, ಅಂದ್ರೆ ಈ ಸರಿ ವಿಶೇಷವಾಗಿ ಏನಾದರೂ ಹೋದ್ ಸರಿ ಪಿಂಕ್ ಮತಗಟ್ಟೆ ಈ ರೀತಿ ಕಾನ್ಸೆಪ್ಟ್ ಇತ್ತ ಇದ್ದೀರಾ ಹೇಗೆ?
ಈ ವರ್ಷನೂ ಇದೆ, ಸಪ್ರೇಟಾಗಿ ಏನು ಮಾಡಿಲ್ಲ. ಪಿಂಕ್ ಬೂತ್ ನಮ್ಮ ಇಡೀ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 40, ಅದೇ ಸಖಿ
ಸಖಿ ಇರ್ತದೆ ಅಲ್ಲ?
40.
40 ಇರುತ್ತೆ. ಮತ್ತು ಅದರ ಜೊತೆಗೆ ಒಂದು ಯೂತ್ ಅಂಡರ್ 30 ಎಂಪ್ಲಾಯೀಸಿಂದ ಒಂದು 8 ಕಡೆ ಮಾಡ್ತಾ ಇದ್ದೀವಿ.
ಹ್ಞೂ.
ಮತ್ತು 8 ಕಡೆ ಪೀಪಲ್ ವಿತ್ ಡಿಸೆಬಿಲಿಟಿ ಅಂದರೆ ಯಾರು ವಿಕಲಚೇತನರು ಇರ್ತಾರೆ, ಕಂಪ್ಲೀಟ್ ಟೀಮ್ ಅವರೇ ಇರ್ತಾರೆ, ಅವರೇ ಕಂಪ್ಲೀಟ್ ಎಲೆಕ್ಷನ್ ಪ್ರೊಸೆಸ್ ಮ್ಯಾನೇಜ್ ಮಾಡ್ತಾರೆ.
ಹಾಂ,
ಜೊತೆಗೆ ಎಥ್ನಿಕ್ ಪೋಲಿಂಗ್ ಬೂತ್ ಅಂತ 16, ಅಂದರೆ ಎಥ್ನಿಕ್ ಲೋಕಲ್ ಕಲ್ಚರ್ ಆ ರೀತಿ ಪ್ರಮೋಟ್ ಮಾಡೋದಕ್ಕೆ.
ಎಥನಿಕ ಸರ್
ಅದಕ್ಕೆ ಇಲ್ಲ, 60 ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎರಡು ಎರಡು ಮಾಡ್ತೀವಿ.
ಎಲ್ಲ ಕಡೆ ಮಾಡ್ತಾರೆ ಅಥವಾ ಇಲ್ಲಿ ವಿಶೇಷ ಸರ್? ಎಲ್ಲ ಕಡೆ. ಹ್ಮ್.
ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎರಡು ಎರಡು ಮತಗಟ್ಟೆಗಳನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಈ ರೀತಿ ಮಾಡ್ತೀವಿ. ಒಟ್ಟಾರೆ 60ಕ್ಕಿಂತ ಜಾಸ್ತಿ ಮತಗಟ್ಟೆ ಸ್ಪೆಷಲ್ ಪೋಲಿಂಗ್ ಸ್ಟೇಷನ್ ಆಗಿರ್ತವೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ಕ್ರಿಟಿಕಲ್ ಪೋಲಿಂಗ್ ಬೂತ್ಸ್ ಎಷ್ಟಿದೆ ಸರ್?
ನಾನು ಮಾಹಿತಿ ಕೊಡ್ತೀನಿ.
431 sir, entire PC 431 for entire PC.
ಹಾಂ, 431 431. 431. ಒಟ್ಟಾರೆ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಗೆ 431. ನಮ್ಮಲ್ಲಿ I think 33ನೇ ಏನೋ ಇದೆ. ಅಲ್ಲಿ give you the entire list ಇದೆ ನಮ್ಮ ಹತ್ರ. ಲಿಸ್ಟ್ ಕೊಡಲ್ಲ, ಬಟ್ ಈ ಇನ್ಫಾರ್ಮೇಷನ್ ಕೊಡ್ತೀವಿ.
Theme based
ಹಾಂ, ಅದೇ ಥೀಮಲ್ಲಿ ಸಖಿ ಬರುತ್ತೆ.
theme. ಅವು 8 ಇದಾವೆ ಸರ್.
ಹಾಂ, ಥೀಮ್ ಬೇಸ್ಡ್, ಕರೆಕ್ಟ್. ಹಾಂ, ಅದು ಕೂಡ ಎಂಟಿದೆ. ಸ್ವೀಪ್ ನಮ್ಮ COZP ಅದನ್ನು ನೋಡ್ತಿದ್ದಾರೆ. ಸೊ ಅವ್ರ ಕಡೆಯಿಂದ ನಾನು ಮಾಹಿತಿ ಕೊಡಿಸ್ತೇನೆ. Thank you.
Thank you.